ಸಭಾ ಬಂದು ಬಂದವರಲ್ಲಿ
ಹೌದ್.
ಪ್ರಥಮದಲ್ಲಿ ಒಂದು
ಏನಾತ್ರಿಪ್ಪ?
ದೈವದ ದೇವರಿಗೆ ಕೈ ಮುಗಿದು ಬೇಡಿಕೊಳ್ಳುತ್ತಾ,
ಹೌದ್ ಹೌದ್ರಿ.
ಪ್ರಥಮದಲ್ಲಿ ಒಂದು ಯಾವ ನನ್ನ ಜಗನ್ಮಾತೆಯಾಗಿರ್ತಕ್ಕಂಥ ಪಾರ್ವತಿಯ ಪಾದವೃಂದಗಳಿಗೆ ಹಣೆ ಮಣಿಯುತ್ತಾ,
ಏನಾತ್ರಿ ಸರ? ಯಾರ್ರಿಪ್ಪ? ಹಣ ಮನೆ ಉತ್ತ
ಪುಷ್ಟಿ ಪುಷ್ಟಿ ಲಜ್ಜೆಗಳಿಗೆ ಕಾರಣವಾಗಿರ್ತಕ್ಕಂಥ ತಾಯಿ ಪ್ರಕೃತ ಮಾತೆಗೆ ಕೈ ಮುಗಿದು ಬೇಡಿಕೊಳ್ಳುತ್ತಾ, ಅದೇ ರೀತಿಯಾಗಿ
ಹೌದ್ ಹೌದ್ ಹೌದ್ರಿಪ್ಪ. ಏನಾತ್ರಿಪ್ಪ?
ಯಾವ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ
ರಾಯಬಾಗ ತಾಲೂಕಿನ
ಹಿಂಬುಳ್ಳ ಜಾಗದ ಚಿಂಚಲಿಯ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಅಕ್ಕ ಮಾಯಕ್ಕ ದೇವಿಯ ಪಾದ ಪದ್ಮಕ್ಕ ಶಿರಸಾಷ್ಟ ವಹಿಸಿ, ಅದೇ ರೀತಿಯಾಗಿ ಯಾವ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಆದಿಶಕ್ತಿ ಸ್ವರೂಪಿಣಿಯಾಗಿ ಉದಗಟ್ಟಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಯಾರ್ರಿಪ್ಪ? ಹೌದ್ ಹೌದ್ರಿಪ್ಪ. ಹಾ ಹೌದ್ ಹೌದ್. ಯಾರಿಪ್ಪ ನನ್ನವ?
ನನ್ನ ತಾಯಿ ಉದ್ದಮ್ಮ ದೇವಿಯ ಪಾದ ಪದ್ಮಕ್ಕಾದ್ರೂ ಕೂಡ ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡಿ,
ನಮಸ್ಕಾರನ್ನ ಮಾಡಿ.
ಅದೇ ರೀತಿಯಾಗಿ
ಏನಾತ್ರಿ ಸರ?
ಸವದತ್ತಿ ಭಾಗದ ಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ ನನ್ನವ?
ನನ್ನ ತಾಯಿ ರೇಣುಕಾ ಮಾತೆಯ ಪಾದ ಪದ್ಮಕ್ಕಾದ್ರೂ ಕೂಡ ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡಿ,
ಹೌದ್ ಹೌದ್ರಿಪ್ಪ.
ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಯಭೂತವಾಗಿರ್ತಕ್ಕಂಥ
ಯಾರಿಪ್ಪ?
ಯಾವ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ
ಯಾವ್ದ್ರಿಪ್ಪ?
ಜಾಗನೂರು ಗ್ರಾಮದ ಒಂದು ತೋಟದಲ್ಲಿ ವಾಸಗೈದಿರ್ತಕ್ಕಂಥ ತಾಯಿ ಕರೆಮ್ಮ ದೇವಿಯ ಪಾದ ಪದ್ಮಕ್ಕ ಹಣೆ ಹಚ್ಚಿ ನಮಸ್ಕಾರವನ್ನ ಮಾಡಿ, ಇವತ್ತಿನ ದಿವಸ ತಮ್ಮ
ಹಾ ಹಾ ಹೌದ್ ಹೌದ. ಏನಾತ್ರಿ ಸರ?
ಯಾವ ತಾಯಿಯ ಜಾತ್ರೆಯನ್ನ ನೇಮಕ ಮಾಡಿಕೊಂಡು ಜಾತ್ರೆ ಒಳಗ ಬರೇ ಹೊಟ್ಟೆ ತುಂಬ ಊಟವನ್ನಾಗ್ಲಾರ್ದೆ ಕಿವಿ ತುಂಬನೂ ಊಟ ಆಗ್ಲಿ ಅಂತ ತಿಳ್ಕೊಂಡು ಹೊಟ್ಟೆ ತುಂಬದ ಊಟ ಮನೆ ಒಳಗೂ ಸಿಗ್ತದ, ಗುಡಿ ಒಳಗೂ ಸಿಗ್ತದ.
ಹೌದ್ ಹೌದ್. ಹಾ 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 ತಿಳ್ಕೊಂಡು ಹಾ ಹಾ
ಆದ್ರೆ ಜ್ಞಾನದ ಊಟ ಅಂತಕ್ಕಂಥದ್ದು ಎಲ್ಲಿ ಸತ್ಸಂಗ ನಡೀತಾವ, ಎಲ್ಲಿ ಶಿವಸ್ಥಾನಗಳು ನಡೀತಾವ ಅಲ್ಲಿ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ.
ಹೌದ್ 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 ಹೌದ್ರಿಪ್ಪ.
ಅದಕ್ಕೆ ಅದೇ ಒಂದು ಕಾರಣವನ್ನಿಟ್ಟುಕೊಂಡು ಈ ಗುರು ಹಿರಿಯರ ಕೂಡಿಕೊಂಡು ಎರಡು ಶಿವಶಕ್ತಿ ಒಕ್ಕವಾದ ರೂಪದಲ್ಲಿ ಎರಡು ಕಲಾ ಸಂಘಗಳನ್ನ ತಮ್ಮೂರಿಗೆ ಬರಮಾಡಿಕೊಂಡಾರ.
ಹಾ ಬರ್ಮಾಡಿಕೊಂಡಾರ್ರಿಪ್ಪ.
ಅದಕ್ಕೆ ಕುಳಿತಿರ್ತಕ್ಕಂಥ ಗುರು ಹಿರಿಯಲ್ಲಿ ಬೇಡಿಕೆ ಹೆಂಗಪ್ಪ ಅಂತಂದ್ರ, ನಿಮ್ಮೂರಿಗೆ ಆಗಮಿಸಿರ್ತಕ್ಕಂಥ ಎರಡೂ ಕಲಾ ಸಂಘಗಳಪ್ಪ ಅಂತಂದ್ರ ನಿಮ್ಮ ಮಕ್ಕಳಿದ್ದಂಗ.
ಹೆಂಗ್ರಿ ಸರ? ಹೌದ್ ಹೌದ್.
ಮನೆ ಒಳಗ ನಿಮ್ಮ ಮಕ್ಕಳ ತಪ್ಪು ಮಾಡಿದಾಗ ಯಾವ ರೀತಿ ತಿದ್ದಿ ಬುದ್ಧಿ ಹೇಳ್ತೀರಿ ನೋಡು, ಹಂಗ ಹೊತ್ತ ಮುಣುಗುತ್ತನ ಇವತ್ತು ಎರಡೂ ಮಕ್ಕಳಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳನ್ನ ಬದಿಗೊತ್ತಿ ಒಪ್ಪನ್ನವಂತದನ್ನ ಸ್ವೀಕಾರ ಮಾಡ್ಕೊಂಡು ಹೋಗ್ರಿ ಅಂತೇಳಿ ಎಲ್ಲರಿಗೂ ಬಿಡದ ಒಂದೊಂದು ಊರಿಗೆ ಹತ್ತತ್ತು ಸಲ ಕಾರ್ಯಕ್ರಮ ಮಾಡ್ಯಾರಂದ್ರು ತಪ್ಪಾಗ್ಲಿಕ್ಕಿಲ್ಲ.
ಹಾ ಹಾ ಬದಿಗೊತ್ತಿ ಹಾ ಹಾ ಹೌದೌದು.
ಅಂತ ಒಂದು ಕಲಾವಂತರು ಯಾವ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ ಗ್ರಾಮದ ರಾಮಲಿಂಗೇಶ್ವರ ಗಾಯನ ಸಂಘದವರು ನಮ್ಮ ಬಸಮ್ಮಕ್ಕ ಅವ್ರ ಮ್ಯಾಲ ಇವತ್ತು ಯಾಕಪ್ಪ ಅಂತಂದ್ರ ಎಲ್ಲಾ ಕಡೆ ಜೈವೇರಿಯನ್ನು ಹೊಡೆದಿರ್ತಕ್ಕಂಥ ದೊಡ್ಡ ಕಲಾ ಸಂಘ ಮತ್ತು ಗಂಡ ಹಾಡ್ಲಿಕ್ಕೆ ತಮ್ಮದೇ ಆದ ಹೆಸರನ್ನ ಛಾಪ ಮೂಡಿಸಿರ್ತಕ್ಕಂಥ ಒಂದು ಕಲಾ ಸಂಘ.
ಯಾರ್ರಿಪ್ಪ? ಹಾ ಹಾ ಹೌದ್ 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 ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಅಂತ ಒಂದು ಕಲಾ ಸಂಘದಲ್ಲಿ ಬೇಡಿಕೆ ಏನಪ್ಪಾ ಅಂತಂದ್ರ, ಇಂಥ ಒಂದು ಸಣ್ಣ ಸಣ್ಣ ಮೇಳಗಳನ್ನ ಕರ್ಕೊಂಡು ಹೊತ್ತು ಮುಣುಗುತ್ತನ ಹರಕೆ ಮಾಡ್ತಾರೆ ಅನ್ನುವಂಥ ಆತ್ಮವಿಶ್ವಾಸವನ್ನ ಅವರ ಮೇಲಿಟ್ಟ.
ಹಾ ಹೌದ್. ಎಟ್ಟ.
ಯಾಕಪ್ಪ ಅಂತಂದ್ರ ಪ್ರತಿನಿತ್ಯ ಕಾರ್ಯಕ್ರಮದಲ್ಲಿರುವುದರಿಂದ ಧ್ವನಿಗಳಾಗಿ ಆಗಿರ್ಬೋದು, ಬಾರಿಸ್ತಕ್ಕಂಥ ವಾದ್ಯದಲ್ಲಾಗಿರ್ಬೋದು, ಮಾತನಾಡ್ತಕ್ಕಂಥ ಮಾತಿನಲ್ಲಿ ಆಗಿರ್ಬೋದು, ಲೋಪದೋಷಗಳಾಗುವುದು ಸಹಜ ಐತಿ.
ಯಾಕ್ರಿಪ್ಪ? ಹಾ. ಹೌದೌದು. ಹಾ. ಹೌದ್ ಹೌದ್ರಿಪ್ಪ.
ಅದಕ್ಕ ಇವತ್ತಿನ ದಿವಸ ಯಾವುದೇ ತಪ್ಪಾಗಲಾರದೆ ಸೇವಾ ಮಾಡಕ್ಕೆ ನಾವು ಪ್ರಯತ್ನ ಮಾಡಿದ್ರು ಸಹಿತ ಜೋಲ್ ಎನ್ನುವುದು ಯಾರ ಕೈಯಾಗ ಸಿಕ್ಕಿಲ್ಲ.
ಹಾ. ಹೌದೌದು. ಹೌದು.
ಮಾತಿನ ಜೋಲ್ ಎನ್ನುವಂಥದ್ದು ಬಹಳ ಕೆಟ್ಟದ.
ಹೌದ್ರಿಪ್ಪ.
ಅದಕ್ಕೆ ಎಲ್ಲವನ್ನೂ ಸಹಕರಿಸಿಕೊಂಡು ಕಾರ್ಯಕ್ರಮ ಕನಿಯಾಗೋಣ ಅನ್ನುವಂಥ ಮಾತನ್ನಿಟ್ಟ.
ಹೌದು. ಹೌದೌದ್ರಿಪ್ಪ.
ಅದಕ್ಕೆ ಸರಿಜೋಡಿ ಕಲಾವಂತರು ಈಗಾಗಲೇ ತಮ್ಮ ಪಾಳೆಯನ್ನ ಸುವ್ಯವಸ್ಥಿತವಾಗಿ ಸೇವೆಯನ್ನ ಮಾಡಿ ಮಾತಿನ ಮೂಲಕ ಹಾಡಿನ ಮೂಲಕ ಜನರಿಗೆ ಮನರಂಜನೆಯನ್ನು ಕೊಟ್ಟು ಇಲ್ಲಿ ನಾವು ಗಂಡ ಹಾಡ್ಲಕ್ಕ ಬಂದೀವಿ, ಗಂಡಿನಿಂದ ಗಂಡನ್ನ ಹುಡ್ಸ್ಕೊತೀವಿ.
ಹೌದ್. ಸೇವೆಯನ್ನು ಮಾಡಿ ಹಾ. ಹೌದ್. ಹಾ.
ನಮ್ಮ ಗಣಪತಿ ಶ್ರೇಷ್ಠ ಗಣಪತಿ ಅಗ್ರ ಪೂಜೆಗೆ ಅಧಿಕಾರ ಹೊಂದ್ಯಾನ, ಅವನನ್ನ ಪೂಜೆ ಮಾಡಿಕೊಂಡದ್ದಾದ್ರೆ ಸರ್ವ ಕಂಟಕಗಳೆಲ್ಲ ಬೈಲಕ್ಕವನ್ನುವಂತ ಮಾತನ್ನಿಟ್ಟು ಹೋಗ್ಯಾರ್ತಮ್ಮ.
ಹೌದ್ರಿಪ್ಪ. ಹೋಗ್ಯಾರ್ರಿಪ್ಪ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಅಲ್ಲಿ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಮಗ ಏನದ ನೋಡು ಗಣಪತಿ, ಅವ ಅವರ ಅಪ್ಪಗ ಮಾತ್ರ ಮಗ ಆಗಿಲ್ಲ, ನಮ್ಮ ಪಾರ್ವತಿ ತಾಯಿಗೂ ಕೂಡ ಅವ ಮಗ ಆಗ್ಯಾನ.
ಹೆಂಗ್ರಿ ಸರ? ಹಾ ಹಾ. ಹೌದ್. ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಅವ ಅವರಿಗೂನು ಮಗ ಅಷ್ಟೇ, ನಮಗೂನು ಮಗನ ಅಷ್ಟೇ.
ಹೌದ್ ಹೌದು.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಅವ್ರು ಅನ್ಬೋದು, ನಮ್ಮಿಂದ ಹುಟ್ಟಿರ್ತಾನ ಆ ಗಣಪತಿ, ನಾವೇ ಸೃಷ್ಟಿ ಮಾಡ್ಕೊಂಡ್ರಿ ಇವತ್ತು ನಿಮ್ಮಲ್ಲೆಲ್ಲ ಇರಬಹುದು ಕರೆ.
ಯಾಕ್ರಿ ಸರ? ಹೌದ್. ಹಾ. ಹೌದೌದು.
ಹಾ, ನಿಮ್ಮ ಹುಟ್ಟಿಸಿರ್ತಕ್ಕಂಥ ಗಣಪತಿ ಇಬ್ಬರಿಗೂ ಮಗ ಆಗಿದ್ದಾನ, ಪಾರ್ವತಿಗೂ ಮಗನ ಹೌದು, ಈ ಕಡೆ ಪರಮಾತ್ಮಗೂ ಮಹಾದೇವಗೂ ಮಗನ ಹೌದು.
ಹಾ. ಹೌದ್ ಹೌದ್ರಿಪ್ಪ.
ಅದಕ್ಕೆ ನೀವು ಹಾಡಿರ್ತಕ್ಕಂಥ ಗಣಪತಿ ನಮಗ ಮಗ ಆಗಿದ್ದಾನ ಅಂದ ಕೂಡ್ಲೆ ಇವತ್ತು ನೀವು ಗಂಡ ಹಾಡ್ಲಿಕ್ಕೆ ಬಂದಿರಿ, ಗಂಡನ ಸ್ವರೂಪದಾಗ ನೀವೆಲ್ಲ ಅದಿರಿ, ತಪ್ಪಿಲ್ಲ.
ಹಾ. ಹೌದು. ಹಾ.
ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಗೆ ಗಂಡಂದ್ರ ದೇವರ, ಗಂಡಂದ್ರ ಸರ್ವಸ್ವ ಅನ್ನುವಂಥ ಮಾತ ವಾಡಿಕೆನೂ ಐತಿ, ಪುರಾಣದೊಳಗೂ ಬರ್ದಾರ.
ಹೌದ್ ಹೌದ್ರಿಪ್ಪ.
ಮತ್ತ ಸರಿಜೋಡಿ ಹಾಡ್ಲಿಕ್ಕೆ ಬಂದ ನೀವು ಗಂಡ ಹಾಡ್ಲಿಕ್ಕೆ ನಿಂತಿರಿಪ್ಪ ಅಂತಂದ್ರೆ ಹೆಣ್ಣು ಹಾಡುವಂತ ಮೇಳೆ ಮೇಳಗಳಿಗೆ ನೀವು ದೇವರ ಸಮಾನ ಇದ್ದಂಗಂತ ನಾವು ಭಾವಿಸಿಕೊಂಡಿವಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತ ನೀವು ಆ ಮಗನನ್ನಾಗಿ ಮಾ ಮಾಡ್ಕೊಂಡಿಲ್ಲ, ಆ ಮಗ ನಮಗೂ ಮಗನ ಹೌದು.
ಹಾ. ಹಾ ಹಾ.
ಅದಕ್ಕೆ ಮಗನ ಸ್ವರೂಪದಾಗ ಹಾಡ್ತೀರೋ ಅಥವಾ ತಾಯಿ ತಂದೆ ಸ್ವರೂಪದಾಗ ಹಾಡ್ತಿರೋ ಅಥವಾ ಗಂಡನ ಸ್ವರೂಪದಾಗ ಹಾಡ್ತೀರೋ ಅಂತಕ್ಕಂಥದ್ದು ನಿಮಗೆ ಬಿಟ್ಟು ಕೊಟ್ಟಿರ್ತಕ್ಕಂಥ ವಿಚಾರ ಐತಿ.
ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಆದ್ರೆ ಇವತ್ತಿನ ದಿವಸ ಹೆಣ್ಣ ಗಂಡ ಹಾಡ್ಲಿಕ್ಕೆ ಬಂದೀವಪ್ಪ ಅಂತಂದ್ರೆ ಒಂದೊಂದು ಪಾಳ್ಯದೊಳಗೆ ಒಂದೊಂದು ವಿಷಯ ಮುಗಿಯ ಹೋಗ್ಬೇಕಂತ ವಿಷಯಗಳನ್ನ ಇವತ್ತಿಟ್ಟು ಮಾತಾಡೋಣ.
ಹಾ. ಹೌದು.
ಹೆಂಗಂತ ಕೇಳಿದ್ರೆ, ಈ ಪಾಳ್ಯದೊಳಗೆ ನಾವು ಹೆಣ್ಣು ಮಗಳು ಹೆಚ್ಚಂದಿಪ್ಪ ಅಂತಂದ್ರೆ ಅವ್ರು ಗಂಡ ಮಗ ಹೆಚ್ಚನ್ಬೇಕು.
ಹೆಂಗ್ರಿ ಸರ? ಹೌದ್ ಹೌದು.
ಒಂದು ಪಾಳ್ಯದೊಳಗ ಗಂಡನ ಹೆಚ್ಚು ಮಾಡಿದ್ರೆ ನಾವು ಹೆಂಡತಿನ ಹೆಚ್ಚು ಮಾಡಬೇಕು.
ಹೌದ್ ಹೌದು.
ಒಂದು ಪಾಳ್ಯದೊಳಗ ತಾಯಿನ ಹೆಚ್ಚು ಮಾಡಿದ್ರೆ ನಾವು
ಹಾ.
ಅವರು ತಂದಿನ ಹೆಚ್ಚು ಮಾಡಬೇಕು, ಆಯಿನ ಹೆಚ್ಚು ಮಾಡಿದ್ರೆ ಅಜ್ಜನ ಹೆಚ್ಚು ಮಾಡಬೇಕು ಅನ್ನುವಂಥ ವಿಷಯವನ್ನ ಸರಿಜೋಡಿ ಕಲಾವಂತರಿಗೆ ಒಂದೊಂದು ಪಾಳ್ಯದೊಳಗೆ ಒಂದೊಂದು ವಿಷಯವನ್ನಿಟ್ಟು ವಿಷಯವನ್ನ ತಿರುಚಲಾರದೆ ವಿಷಯದೊಳಗೆ ಭೇದ ಭಾವ ಮಾಡಂಗಿಲ್ಲ.
ಹೌದೌದ್ರಿಪ್ಪ. ಹೌದೌದು. ಹೌದ್. ಹಾ ಹಾ. ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಅವರು ಮಾತಾಡ್ತಕ್ಕಂಥ ವಿಷಯದಲ್ಲಾಗಿರ್ಬೋದು, ನಾವು ಮಾತಾಡ್ತಕ್ಕಂಥ ವಿಷಯದಲ್ಲಾಗಿರ್ಬೋದು, ವಿಷಯದೊಳಗೆ ಭೇದ ಭಾವ ಮಾಡಂಗಿಲ್ಲ.
ಹಾ ಹಾ.
ವಿಷಯವನ್ನ ಬೆಳೆಸುವಂತ ಕಾಯಕವನ್ನ ನಾವು ಮಾಡ್ಬೇಕಾಗತ್ತಿ.
ಹೌದ್
ಇಲ್ಲಿ ಯಾವ್ದ ಹಾಡಿದ್ರು ಯಾವ್ದ ಮಾತನಾಡಿದ್ರು ಕೂತಿರ್ತಕ್ಕಂಥ ಹೆಣ್ಣು ಮಕ್ಕಳಿಗಾಗ್ಲಿ ಗಂಡ ಮಕ್ಕಳಾಗ್ಲಿ ಪೆಟ್ಟು ಹತ್ತಿರಬಾರ್ದು.
ಹೌದ್ ಹೌದ್ರಿಪ್ಪ.
ಅಂತ ವಿಷಯಗಳು ಮಾತ್ರ ಇವತ್ತು ಪ್ರಸ್ತಾವನೆ ಆಗ್ಬೇಕಾಗಿತ್ತಮ್ಮ.
ಹಾ ಹಾ.
ಅದಕ್ಕ ವಿಷಯನ ಇವತ್ತು ಯಾಕಪ್ಪ ಅಂತಂದ್ರೆ ಹೆಣ್ಣು ಮಕ್ಕಳಿದ್ರನ ಮನಿ ಚಂದ, ಹೆಣ್ಣು ಮಕ್ಕಳಿಂದ ಒಳ್ಳೆ ಸಂಸ್ಕಾರ ಸಿಗ್ತದ.
ಹೌದ್ ಹೌದ್
ಹೆಣ್ಣು ಮಕ್ಕಳು ಮನಿ ಒಳಗಿದ್ರ ಬೀಸನಿಕಿ ಗಾಳಿ ಸೈ ಬೀಸಿದಂಗ ಅದಕ್ಕೆ ಬೀಸನಿಕಿ ಸಹಿತ ಮನಿ ಒಳಗ ಬೇಡ ಅಂತೇಳಿ ಜನಪದರು ಹೇಳ್ಕೊತ ಬಂದಾರ.
ಹೌದ್ ಹೌದ್ರಿ. ಹೌದ್ ಹೌದ್.
ಅದಕ್ಕೆ ಹೆಣ್ಣು ಮಕ್ಕಳಿದ್ರೆ ಮನಿ ಸುಂದರ ಅನ್ನುವಂತ ಮಾತು ಇದೆ, ಲೋಕಾರೂಢಿ ಒಳಗಿನ ಮಾತೈತಿ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ತಮ್ಮ ಹೆಣ್ಣು ಮಕ್ಕಳಿದ್ರನ ಹಬ್ಬ ಹರಿದಿನಗಳು ಚಂದ, ಹೆಣ್ಣು ಮಕ್ಕಳಿಂದ ಇವತ್ತು ರಾಖಿ ಹಬ್ಬ ಚಂದ, ದೀಪಾವಳಿ ಹಬ್ಬ ಚಂದ.
ಹಾ ಹಾ. ಹೌದ್ ಹೌದ್.
ಒಟ್ಟೆ ಇದೆ ಹೆಣ್ಣು ಸಣ್ಣ ಬಾಲಕಿ ಇರ್ಲಿ, ಮದುವೆ ಆಗೋಕ್ಕಿಂತ ಪೂರ್ವದೊಳಗೆ ಯಾವುದೇ ಹೆಣ್ಣು ಮಕ್ಕಳಿರ್ಲಿ ಅಲ್ಲಿ ಹೆಣ್ಣು ಮಗಳನ್ನುವಂತಕ್ಕೆ ಶ್ರೇಷ್ಠ ಅಥವಾ ಲೋಕಾರೂಢಿಯೊಳಗಿನ ಮಾತ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಇನ್ನು ಹದಿನೆಂಟು ಪುರಾಣದೊಳಗೆ ಹೆಣ್ಣು ಮಗಳಾಗಿರ್ತಕ್ಕಂಥಕ್ಕೆ ಏನು ಕೀರ್ತಿಯನ್ನ ಮಾಡ್ಯಾಳ ಅನ್ನುವಂಥದ್ದು ನಾವು ಹೇಳ್ಬೇಕಾಗ್ತದ.
ಹೌದ್ ಹೌದ್.
ಗಂಡ ಮಗ ಆಗಿರ್ತಕ್ಕಂಥವ ಏನು ಕೀರ್ತಿ ಮಾಡ್ಯಾರ ಅನ್ನೋದು ಅವ್ರು ಹೇಳ್ಬೇಕಾಕತ್ತಿ.
ಹೇಳ್ತಾರ ಹೇಳ್ತಾರ್ರಿಪ್ಪ ಅವರು.
ಇವತ್ತು ಮದುವೆಯಾಗುವ ಪೂರ್ವದಲ್ಲಿ ಕೇವಲ ಒಂಬತ್ತು ವರ್ಷದ ಸಣ್ಣ ಬಾಲಕಿ ಯಾರು? ನನ್ನ ಪ್ರಕರ್ತಾದೇವಿ.
ಹಾ ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರ ಕೂಡಿಕೊಂಡು ಇಂದ್ರ ಚಂದ್ರ ಕೂಡಿಕೊಂಡು ಒಬ್ಬ ದೈತ್ಯನ ಜೋಡಿ ಯುದ್ಧ ಮಾಡಕತ್ತಿದ್ರು.
ಹೌದೌದು.
ಯುದ್ಧ ಮಾಡಿದ್ರು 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 ಯುದ್ಧದೊಳಗ ಸೋತ ಶೂನ್ಯಾಗಿ ದೈತ್ಯನ ಸೋಲ್ಸಾಕ ಇವರ ಕೈಲಿ ನೀಗ್ಲಿಲ್ಲ.
ಹಾ.
ಯಾರು ಗಂಡ ಮಕ್ಕಳ ಕೈಲಿ, ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ನೀಗ್ಲಿಲ್ಲ.
ನೀಗ್ಲಿಲ್ಲ. ಹೌದ್
ಅವಾಗ ಅಟ್ಟೂರು ಕೂಡಿಕೊಂಡು ನಮ್ಮ ಪ್ರಕರ್ತಾದೇವಿಗೆ ಶರಣ ಬಂದರು.
ಹೌದ್ ಹೌದ್ರಿಪ್ಪ.
ಕೈ ಮುಗಿದು ಕೇಳಿದಾಗ ಪ್ರಕರ್ತಾದೇವಿ ಕೇವಲ ಒಂಬತ್ತು ವರ್ಷದ ಸಣ್ಣ ಬಾಲಕಿ, ಒಂಬತ್ತು ವರ್ಷದ ಹೆಣ್ಣು ಮಗಳು, ಈ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ನೀಗಲಾರ್ದಂತ ಆ ದೈತ್ಯನನ್ನ ಸಂಹಾರ ಮಾಡಿ ಇವರಪ್ಪ ಗಂಡ ಮಕ್ಕಳಿಗೆ ಶಾಂತಿ ಸುಖ ನೆಮ್ಮದಿ ಅನ್ನುವಂಥದ್ದು ಯಾರು ಕೊಟ್ಟಿರಪ್ಪ ಅಂತಂದ್ರೆ ಕೇವಲ ಒಂಬತ್ತು ವರ್ಷದ ಸಣ್ಣ ಮಗಳು ಕೊಟ್ಟಾಳು.
ಹಾ ಹಾ. ಹೌದ್ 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 ಹೌದ್ರಿಪ್ಪ.
ಅದಕ್ಕೆ ಹೆಣ್ಣು ಮಗಳ ಹೆಚ್ಚ ಅಂತೇಳಿ ನಾವು ಈ ಪದದೊಳಗೆ ಹೇಳಕತ್ತೀವಿ.
ಹೌದ್ ಹೌದು.
ತಮ್ಮ ಈ ವಿಷಯವನ್ನ ಮುರಿದು ಹೆಂಗ ಮಾತಾಡ್ತಾರಪ್ಪ ಅಂತಂದ್ರೆ ನಮ್ಮ ವಿಷಯದೊಳಗೆ ಅವ್ರು ಕಿವುಚುವಂತ ಅವಶ್ಯಕತೆ ಇಲ್ಲ.
ಹೆಂಗ್ರಿಪ್ಪ? ಇಲ್ಲ.
ಒಟ್ಟಾರೆ ಏನ್ ಹೇಳ್ಬೇಕು, ಲೋಕಾರೂಢಿ ಒಳಗೆ ಹೆಂಗ ಗಂಡ ಮಗ ಹೆಚ್ಚ. ಹದಿನೆಂಟು ಪುರಾಣದೊಳಗ ಅತಿ ಸಣ್ಣ ವಯಸ್ಸಿನೊಳಗ ಗಂಡ ಮಗ ಹೆಣ್ಣು ಮಕ್ಕಳಿಗೆ ನೀಗಲಾರ್ದಂತ ಕೆಲಸ ಯಾರು ಮಾಡ್ಯಾರು?
ಹೌದ್ ಹೌದ್ ಹೌದ್
ಆ ಹೆಣ್ಣು ಮಕ್ಕಳು ಬಂದು ಅವನಿಗೆ ಶರಣ ಮಾಡಿರ್ಬೇಕು, ಅವ ಅವರಿಗೆ ನೀಗಲಾರ್ದಂತ ಕೆಲಸ ಮಾಡಿ ತೋರಿಸಿರ್ಬೇಕು.
ಹೌದ್ ಹೌದ್ರಿಪ್ಪ.
ಅಂದ್ರೆ ಇಲ್ಲಿ ಗಂಡ ಮಗ ಹೆಚ್ಚಾಗ್ತಾನೋ ಅಥವಾ ನಮಗೆ ಸಮಬಲ ಆಗ್ತಾನೋ ಅನ್ನುವಂತ ವಿಷಯವನ್ನಿಟ್ಟ ಇನ್ನು ಮುಂದೆ ಹೆಂಗಪ್ಪ ಅಂತಂದ್ರೆ ಹಾಡು ಪದ್ಧತಿ ಒಳಗೆ ಒಂದು ರೊಟೇಷನ್ ಇರ್ತೈತಿ.
ಹಾ ಹಾ. ಹೌದ್. ಹೆಂಗ್ರಿಪ್ಪ ರೊಟೇಶನ?
ಅವರು ಒಬ್ಬರನ್ನ ಸುನ್ನಿದೊಳಗ ನಾಮವನ್ನಿಡ್ತಾರ, ನಾವು ಸುನ್ನಿದೊಳಗ ನಾಮವನ್ನಿಡ್ತೀವಿ.
ಹಾ.
ಹೌದಿಲ್ಲ? ಏನೇನು ಇರ್ಲಾರ್ದಂತ ಸಮಯದೊಳಗ ನಮ್ಮ ಅವ್ವನ ನಾಮ ಯಾವ್ದು ಅನ್ನುವಂಥದ್ದು ಈಗಾಗಲೇ ಹಾಡಿನ ಮೂಲಕ ಹೇಳಿದಾಗ್ಯದ.
ಹೌದ್ ಹೌದಾ.
ಹೌದಿಲ್ಲ? ಸರಿಜೋಡಿ ಕಲಾವಂತರು ಕೇಳಿದಾರ, ದೈವನು ಕೇಳತ್ತಿ. ಅದೇ ವಿಷಯವನ್ನ ಬಹಳಷ್ಟು ಮಾತಾಡ್ಕೊತ ನಿಂತಿಪ್ಪ ಅಂತಂದ್ರೆ ದೈವಕ್ಕೆ ನಾವು ಬೇಸರ ಆಗ್ತೀವಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಎರಡು ಹಾಡಿನ ಮೂಲಕ, ಮಾತಿನ ಮೂಲಕ, ಜನಪದಗಳ ಮೂಲಕ ಜನರನ್ನ ಮನರಂಜನಿಸುವಂತ ಕಾಯಕ ಯಾರಪ್ಪ ಅಂತಂದ್ರೆ ಕಲಾವಿದರಾಗಿರ್ತೈತಿ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಯಾರಿಗೆ ಏನೇನು ಬೇಕಾಗಿದೆ ಅಂತದನ್ನ ಕೊಡುವಂತ ಪ್ರಯತ್ನ ನಾವು ಮಾಡ್ಬೇಕಾಗ್ತದ.
ಹಾ ಹಾ.
ಒಂದನೇ ಪಾಳ್ಯದೊಳಗೆ ಇಲ್ಲಿ ಏನೈತಿ ಏನಿಲ್ಲ ಅನ್ನೋದು ಅರ್ಥ ಆಗಿರುವುದಿಲ್ಲ.
ಹೌದ್ ಹೌದ್.
ಅದಕ್ಕೆ ನೋಡೋಣ ತಮ್ಮ ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಟ್ಟ, ಅದೇ ರೀತಿ ಕಮಿಟಿ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಗುರುಗಳಿಗೂ ಕೂಡ ಒಂದು ಸಾರಿ ಕೈ ಮುಗಿದು ಬೇಡಿಕೊಂಡ ನಮ್ಮ ಸವಾಲು ಚೀಟಿಗಳ ರೆಡಿದಾವ ಸರ.
ಹಾ ಹಾ. ಬೇಡಿಕೊಂಡು. ಹೌದ್.
ಅದಕ್ಕೆ ಬೇಕಂದ್ರೆ ನಾವು ಕೊಡ್ತೀವಿ. ಸರಿಜೋಡಿ ಕಲಾವಂತರನ್ನ ಕೇಳ್ಕೊಂಡ ನಾವು ಪ್ರಶ್ನೆ ಚೀಟಿಗಳನ್ನು ತಗೋರಿ. ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ವಿಷಯ ಇವತ್ತ ಸೃಷ್ಟಿ ಲಯ ಸ್ಥಿತಿ ಅಂತಕ್ಕಂಥವ್ರು ಯಾರ್ಯಾರು, ಅವ್ರು ಯಾರು ಮಾಡ್ಯಾರು, ಹೆಣ್ಮಕ್ಳು ಯಾರು ಮಾಡ್ಯಾರು, ಗಂಡ ಮಕ್ಕಳು ಯಾರು ಮಾಡ್ಯಾರು.
ಹೆಂಗ್ರಿಪ್ಪ? ಹೌದೌದು.
ಇನ್ನು ಮುಂದಿನ ಪಾಳ್ಯದೊಳಗೆ ಈ ಹೆಣ್ಣು ಮಗಳಿಗೆ ಸಮನಾಗಿ ಗಂಡ ಮಗನ ನಿಲ್ಲಿಸಿದ್ರಪ್ಪ ಅಂತಂದ್ರೆ ಅವೇ ಹೆಣ್ಣ ಗಂಡ ಕುಡಿದ್ರ ಮದುವೆ ಮಾಡಿಸಿದ್ರ ಗಂಡ ಹೆಂಡತಿ ಆಗ್ತಾವ.
ಹಾ ಹಾ. ಹೌದ್ ಹೌದ್ರಿ.
ಒಟ್ಟಾರೆ ಗಂಡನಿಗಿಂತ ಹೆಂಡತಿ ಎದುರೊಳಗೆ ಹೆಚ್ಚ.
ಹಾ.
ಆ ಹೆಂಡತಿ ಗಂಡನಿಗೆ ಏನು ಉಪಕಾರ ಮಾಡ್ತಾಳೋ, ಹೆಂಡತಿಯಿಂದ ಗಂಡಗ ಲಾಭ ಏನೈತಿ ಅನ್ನುವಂತ ವಿಷಯವನ್ನು ಮುಂದಿನ ಪಾಳ್ಯದೊಳಗ ಪ್ರಸ್ತಾವನೆ ಮಾಡುವಂತವ.
ಹೌದ್ ಹೌದ್ ಹೌದ್ರಿ.
ಬಹಳಷ್ಟು ಮಾತಾಡಿದ್ದೇವೆ, ಕೊಂಚ ಯಥಾ ಪ್ರಕಾರ ಒಂದು ಚಾಲ್ ಹಾಡಿ ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡ್ರಿ.
ಹೌದ್ ಹೌದ್ರಿಪ್ಪ.
ಘರ್ಷಣೆ ಕೇಳಬೇಕು. ಅದಕ್ಕೆ ಬರ್ಕೊಡಿ ಸರ್. ಘರ್ಷಣೆ ಹೆಂಗದಪ್ಪ ಅಂತಂದ್ರ ತಮ್ಮ ಇವತ್ತ ಈ ಕಲಿಯುಗದೊಳಗ ಭೂಮಿ ಮ್ಯಾಲ ದಾನ ಧರ್ಮ ಮಾಡುವಂತ ಜನರು ಸಾಕಷ್ಟದಾರ, ಬಂದವರಿಗೆ ಭಿಕ್ಷೆ ಕೊಡುವಂತ ಜನರು ಸಾಕಷ್ಟದಾರ, ಭಿಕ್ಷೆ ಬೇಡ್ಲಿಕ್ಕಿರುವಂತಹ ಜನರು ಸಾಕಷ್ಟದಾರ, ಭಿಕ್ಷಾವನ್ನ ಮಾಡಿಕೊಂಡು ಊಟ ಮಾಡುವಂತ ಜನರು ಸಾಕಷ್ಟದಾರ.
ಹೆಂಗ್ರಿ ಸರ? ಹಾ. ಸಾಕಷ್ಟು ಅದಾರ್ರಿಪ್ಪ. ಹೌದೌದ.
ಭಿಕ್ಷವನ್ನ ಮಾಡಬೇಕಾದ್ರ ಬಲಗೈಯನ್ನ ಮುಂದೆ ಮಾಡಿ ಎಡಗೈಯ ಬಲಗೈಗೆ ಹಚ್ಚಿ ಎರಡೂ ಕೈಲಿ ಭಿಕ್ಷಾ ಮಾಡ್ಬೇಕಾಗ್ತದ.
ಹಾ. ಹೌದ್ ಹೌದೌದು.
ಆದ್ರೆ ಇಲ್ಲಿ ಭಿಕ್ಷಾ ಮಾಡುವಂತ ಸಮಯದೊಳಗ ಏನನ್ನ ಹೇಳಬೇಕು ಅನ್ನುವಂಥದ್ದು ಒಂದು ಘರ್ಷಣೆ.
ಹೌದ್ ಹೌದ್ರಿಪ್ಪ.
ಭಿಕ್ಷಾ ಮಾಡುವಂತ ಸಮಯದೊಳಗ ಏನನ್ನ ಹೇಳಬೇಕು, ಇದೊಂದು ಸಣ್ಣ ಘರ್ಷಣೆ ಐತಿ.
ಹಾ ಹಾ.
ಯಾಕಂತಂದ್ರೆ ಇಂಥವೆಲ್ಲ ಸರಿಜೋಡಿ ಕಲಾವಂತರಿಗೆ ಈಗಾಗಲೇ ಹಾದು ಹೋಗಿರ್ತಾವ ಪುರಾಣದೊಳಗ.
ಹೌದ್
ಆ ಇದನ್ನ ಉತ್ತರ ಕೊಟ್ಟಿರಪ್ಪ ಅಂತಂದ್ರೆ ಭಿಕ್ಷಾ ಮಾಡುವಂತ ಹೆಣ್ಣು ಮಕ್ಕಳಾಗ್ಲಿ ಗಂಡ ಮಕ್ಕಳಾಗ್ಲಿ ಆ ಭಿಕ್ಷಾ ತಗೊಳ್ಳುವಂತವ್ರಿಗೆ ಏನನ್ನ ಹೇಳ್ತಾರ ಅನ್ನುವಂಥದ್ದು ವಿಷಯ ಗುರುತಾಗ್ತದ.
ಹೌದ್ ಹೌದ ಹೌದಾ.
ಅದಕ್ಕ ಯಥಾ ಪ್ರಕಾರ ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಟ್ಟ ಮುಂದಿನ ಪಾಠದೊಳಗೆ ಹೆಂಗೆಂಗೆ ವಿಷಯಗಳನ್ನ ಹಾಡ್ತಾರೆ, ಯಾವ ರೀತಿ ಮಾತಾಡ್ತಾರೆ ನೋಡ್ಕೊಂಡು ಮುಂದಿನ ಪಾಠಕ್ಕೆ ನಂಬರ್ ಹಚ್ಚಿದ.
ಹಾ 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 ಹಾ. ಹೌದೌದು.